Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, Basangouda Patil Yatnal ನೇರ ನುಡಿ, ಹಿಂದುತ್ವ ಮತ್ತು ರಾಷ್ಟ್ರೀಯವಾದದಿಂದಲೇ ಹೆಚ್ಚು ಸುದ್ದಿಯಾಗುವ ರಾಜಕಾರಣಿ. ಇಂಥ Yatnal ಈ ಮಟ್ಟಕ್ಕೆ ಬೆಳೆದಿದ್ದು ಹೇಗೆ? ಇವರ ಜೀವನದ ಟರ್ನಿಂಗ್ ಪಾಯಿಂಟ್ ಯಾವುದು? ಯಡಿಯೂರಪ್ಪ ಕಂಡ್ರೆ ಇವರಿಗ್ಯಾಕೆ ಆಗಲ್ಲ ಗೊತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. 1963ರ ಡಿಸೆಂಬರ್ 13ರಂದು ಜನನ. ಫ್ರೆಂಡ್ಸ್, ಬಸನಗೌಡ ರಾಮನಗೌಡ ಪಾಟೀಲ್ Yatnal ಅಥವಾ Basangouda Patil Yatnal ಹುಟ್ಟಿದ್ದು 1963ರ ಡಿಸೆಂಬರ್ 13ರಂದು ಅಂದಿನ ಮೈಸೂರು ರಾಜ್ಯದ Bijapur ದಲ್ಲಿ. ತಂದೆ ರಾಮನಗೌಡ ಬಿ ಪಾಟೀಲ್, ತಾಯಿ ಕಾಶಿಬಾಯಿ ಪಾಟೀಲ್. ಇವರದ್ದು ಲಿಂಗಾಯತ ಸಮುದಾಯ. ಇಂಥ Yatnal 1983-84ರಲ್ಲಿ Vijayapura ದ ಎಎಸ್ಪಿ ಕಾಮರ್ಸ್ ಕಾಲೇಜಿನಲ್ಲಿ ಬಿಕಾಂ ಶಿಕ್ಷಣ ಮುಗಿಸಿದ್ರು. 1990ರಲ್ಲಿ ಜಿಲ್ಲಾ BJP ಅಧ್ಯಕ್ಷ ಸ್ಥಾನ. ಸಾಮಾನ್ಯ ಸದಸ್ಯರಾಗಿ BJP ಸೇರಿದ Basangouda Patil Yatnal ಬಳಿಕ Bijapur ಜಿಲ್ಲೆಯ ಜನರಲ್ ಸೆಕ್ರೆಟರಿ ಆದ್ರು. 1990ರಲ್ಲಿ BJP ಜಿಲ್ಲಾಧ್ಯಕ್ಷ ಸ್ಥಾನ ಒಲಿದು ಬಂತು. ಬಳಿಕ BJP ಯ ರಾಜ್ಯ ಉಪಾಧ್ಯಕ್ಷರಾಗಿ ಪಕ್ಷ ಸಂಘಟಿಸಿದ್ರು. 94ರಲ್ಲಿ ಮೊದಲ ಬಾರಿ MLA ಆಗಿ ಆಯ್ಕೆ. ಇಂಥ ಬಸನಗೌಡ ಪಾಟೀಲ್ Yatnal ಗೆ 1994ರಲ್ಲಿ ವಿಧಾನಸಭೆ ಟಿಕೆಟ್ ಕೊಡ್ತು BJP. Bijapur ಕ್ಷೇತ್ರದಿಂದ ಕಣಕ್ಕಿಳಿದ Yatnal ಸುಮಾರು 16,000 ಓಟ್ಗಳಿಂದ ಜಯಭೇರಿ ಬಾರಿಸಿದ್ರು. ಚೊಚ್ಚಲ ಪ್ರಯತ್ನದಲ್ಲೇ MLA ಆಗಿ ವಿಧಾನಸಭೆ ಪ್ರವೇಶಿಸಿದ್ರು. 96ರಲ್ಲಿ ಲೋಕಸಭೆಗೆ ಸ್ಪರ್ಧೆ, ಸೋಲು. ಶಾಸಕರಾಗಿದ್ದ Yatnal 1996ರ ಲೋಕಸಭೆ ಚುನಾವಣೆಗೆ Bijapur ಕ್ಷೇತ್ರದಿಂದ ನಿಂತ್ರು. ಆದ್ರೆ ಆ ಚುನಾವಣೆಯಲ್ಲಿ ಸೋತೋದ ಪರಿಣಾಮ ಶಾಸಕರಾಗಿಯೇ ಮುಂದುವರೆದ್ರು. 99ರಲ್ಲಿ ರಾಷ್ಟ್ರ ರಾಜಕಾರಣದ ಕನಸು ನನಸು. 1999ರಲ್ಲಿ ಲೋಕಸಭೆ ಮತ್ತು ಕರ್ನಾಟಕ ವಿಧಾನಸಭೆ ಚುನಾವಣೆಗಳು ಒಟ್ಟೊಟ್ಟಿಗೆ ಬಂದ್ವು. ಆಗ Yatnal ಲೋಕಸಭೆ ಚುನಾವಣೆಗೆ ನಿಂತ್ರು. Bijapur ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಸಂಸದರಾದ್ರು. ಇದಕ್ಕೆ ಪೂರಕವಾಗಿ BJP ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು. Yatnal ವರ್ಸಸ್ ಆಂಧ್ರಪ್ರದೇಶ ಸಿಎಂ ಕುಸ್ತಿ. Vijayapura ಹುಲಿಗೆ ಸಿಕ್ಕಿತು ಮಂತ್ರಿಗಿರಿ. ಫ್ರೆಂಡ್ಸ್, ಅಂದಿನ ವಾಜಪೇಯಿ ಸರ್ಕಾರಕ್ಕೆ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡುರ ಟಿಡಿಪಿ ಹೊರಗಿನಿಂದ ಬೆಂಬಲ ಕೊಟ್ಟಿತ್ತು. ಇಂಥ ಚಂದ್ರಬಾಬು ನಾಯ್ಡು 2001ರಲ್ಲಿ ಕರ್ನಾಟಕದ ವಿಷಯದಲ್ಲಿ ಮೂಗು ತೂರಿಸಿ ಕೃಷ್ಣ ಮೇಲ್ದಂಡೆ ಯೋಜನೆಯನ್ನ ನಿಲ್ಲಿಸಬೇಕು, ಇಲ್ದಿದ್ರೆ ಎನ್ಡಿಎ ಮೈತ್ರಿಕೂಟದಿಂದ ಹೊರ ಹೋಗ್ತೀವಿ ಅಂತ ಬೆದರಿಕೆ ಹಾಕಿದ್ರು. ಆಗ ಚಂದ್ರಬಾಬು ನಾಯ್ಡು ವಿರುದ್ಧ Yatnal ಸಿಡಿದೆದ್ರು. ಜೊತೆಗೆ ಕೃಷ್ಣ ಮೇಲ್ದಂಡೆ ಯೋಜನೆ ನಿಲ್ಲಿಸಿದ್ರೆ ನಾನು ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂದ್ಬಿಟ್ರು. ಕೊನೆಗೆ ಎಚ್ಎನ್ Ananth Kumar ಮಧ್ಯ ಪ್ರವೇಶಿಸಿ ವಿಚಾರ ತಿಳಿಗೊಳಿಸಿದ್ರು. ಎಲ್ಲರ ಗಮನ ಸೆಳೆದಿದ್ದ Yatnal ರನ್ನ 2002ರಲ್ಲಿ ಜೂನಿಯರ್ ಮಿನಿಸ್ಟರ್ ಆಗಿ ತಮ್ಮ ಕ್ಯಾಬಿನೆಟ್ಗೆ ಸೇರಿಸಿಕೊಂಡ್ರು ಪ್ರಧಾನಿ ವಾಜಪೇಯಿ. ತಮ್ಮ 39ನೇ ವಯಸ್ಸಲ್ಲಿ ಕೇಂದ್ರ ಸಚಿವರಾದ್ರು Yatnal. ಅಂದ್ಹಾಗೆ ಆಗಿನ ಕಾಲದಲ್ಲಿ ಯಡಿಯೂರಪ್ಪ ಮತ್ತು Ananth Kumar ನಡುವೆ ಅಷ್ಟಕ್ಕಷ್ಟೇ ಅನ್ನೋ ಥರ ಇತ್ತು. ಯಡಿಯೂರಪ್ಪ ವಿರುದ್ಧ ಪರ್ಯಾಯ ಲಿಂಗಾಯತ ನಾಯಕನನ್ನ ಬೆಳೆಸೋದು Ananth Kumar ಉದ್ದೇಶವಾಗಿತ್ತು. ಹೀಗಾಗಿ Yatnal ಗೆ ವಾಜಪೇಯಿ ಸರ್ಕಾರದಲ್ಲಿ ಮಿನಿಸ್ಟರ್ ಪಟ್ಟ ಸಿಗುವಂತೆ ಮಾಡಿದ್ರು ಅಂತಾನೂ ಈ ಘಟನೆಯನ್ನ ವಿಶ್ಲೇಷಿಸಲಾಗುತ್ತೆ. ಯಡಿಯೂರಪ್ಪ ವಿರುದ್ಧದ Yatnal ಮುನಿಸಿಗೆ Ananth Kumar ಕೂಡ ಪರೋಕ್ಷ ಕಾರಣ ಎನ್ನಲಾಗುತ್ತೆ. ಒಟ್ನಲ್ಲಿ ಈ ಘಟನೆ Yatnal ಜೀವನದ ಟರ್ನಿಂಗ್ ಪಾಯಿಂಟ್ ಆಯಿತು. 2002ರಿಂದ 3ರವರೆಗೆ ಕೇಂದ್ರ ಜವಳಿ ಖಾತೆಯ ರಾಜ್ಯ ಸಚಿವರಾದ್ರು. 2003ರಿಂದ 4ರವರೆಗೆ ರೈಲ್ವೆ ಖಾತೆಯ ರಾಜ್ಯ ಸಚಿವರಾದ್ರು. 2004ರಲ್ಲಿ ಎರಡನೇ ಬಾರಿ ಸಂಸದರಾದ್ರು. ಕೇಂದ್ರ ಸಚಿವರಾಗಿದ್ದ Yatnal 2004ರ ಲೋಕಸಭೆ ಚುನಾವಣೆಗೆ Bijapur ಕ್ಷೇತ್ರದಿಂದ ಮತ್ತೊಮ್ಮೆ ಸ್ಪರ್ಧಿಸಿ ಗೆದ್ರು. ಆದ್ರೆ BJP ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಗೆಲ್ಲಿಲ್ಲ. ಹೀಗಾಗಿ ಎರಡನೇ ಸಲ ಕೇಂದ್ರ ಸಚಿವರಾಗ್ಲಿಲ್ಲ Yatnal. 2007 ಯಡಿಯೂರಪ್ಪ ವಿರುದ್ಧ ಮುನಿಸು. 2007ರಲ್ಲಿ ಯಡಿಯೂರಪ್ಪ ಮೊದಲ ಸಲ ಸಿಎಂ ಆಗಿದ್ದಾಗ Yatnal ರ ರಾಜಕೀಯ ವಿರೋಧಿಯಾಗಿದ್ದ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿಯನ್ನ ಮಂತ್ರಿ ಮಾಡಿದ್ರು. ಇದು Yatnal ಸಿಟ್ಟಿಗೆ ಕಾರಣವಾಗಿತ್ತು. ಇಲ್ಲಿಂದನೇ ಯಡಿಯೂರಪ್ಪ ವಿರುದ್ಧ Yatnal ಮುನಿಸು ಶುರುವಾಯಿತು. 2008 ವಿಧಾನಸಭೆಯಲ್ಲಿ ಸೋಲು. ಸಂಸದರಾಗಿದ್ದುಕೊಂಡು 2008ರ ವಿಧಾನಸಭೆ ಚುನಾವಣೆಗೆ ನಿಲ್ಲಲು ನಿರ್ಧರಿಸಿದ ಬಸನಗೌಡ ಪಾಟೀಲ್ಗೆ Bijapur ನಗರದ ಟಿಕೆಟ್ ಸಿಗ್ಲಿಲ್ಲ. ಅದು ಹಾಲಿ ಶಾಸಕ ಕಂ ಸಚಿವರಾಗಿದ್ದ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಪಾಲಾಗಿತ್ತು. ಹೀಗಾಗಿ ತಮಗಿಷ್ಟದ ಕ್ಷೇತ್ರವನ್ನ ಆರಿಸಿಕೊಳ್ಳಲು Yatnal ಗೆ ಅವಕಾಶ ಕೊಡಲಾಯಿತು. ಇವರು Bijapur ಜಿಲ್ಲೆಯ ದೇವರ ಹಿಪ್ಪರಗಿಯನ್ನ ಆರಿಸಿಕೊಂಡ್ರು. ಆದ್ರೆ ಅಲ್ಲಿ ಸೋತೋದ್ರು. ತಮ್ಮ ಸೋಲಿಗೆ ಯಡಿಯೂರಪ್ಪ ಕಾರಣ ಅಂತ ಬಳಿಕ Yatnal ಆರೋಪಿಸಿದ್ರು. 2009 ಲೋಕಸಭೆ ಎಲೆಕ್ಷನ್ ಮಿಸ್, BJP ಯಿಂದ ಬಸನಗೌಡ ಉಚ್ಚಾಟನೆ. 2008ರಲ್ಲಿ ಕ್ಷೇತ್ರಗಳ ಪುನರ್ವಿಂಗಡಣೆಯಿಂದ Bijapur ಲೋಕಸಭಾ ಕ್ಷೇತ್ರ ಎಸ್ಸಿ ಮೀಸಲು ಕ್ಷೇತ್ರವಾಗಿ ಬದಲಾಯಿತು. ಹೀಗಾಗಿ 2009ರ ಲೋಕಸಭೆ ಚುನಾವಣೆಗೆ Yatnal ಅಲ್ಲಿಂದ ಸ್ಪರ್ಧೆ ಮಾಡಕ್ಕಾಗ್ಲಿಲ್ಲ. ಬೇರೆ ಕ್ಷೇತ್ರದಿಂದ ಕಣಕ್ಕಿಳಿಬಹುದಿತ್ತು. ಆದ್ರೆ ಟಿಕೆಟ್ ಸಿಗ್ಲಿಲ್ವೋ ಅಥವಾ ಬೇರೆ ಕಾರಣನೋ ಗೊತ್ತಿಲ್ಲ, 2009ರ ಲೋಕಸಭೆ ಎಲೆಕ್ಷನ್ಗೆ ಸ್ಪರ್ಧಿಸಲೇ ಇಲ್ಲ.
ಇದರ ಬೆನ್ನಲ್ಲೇ ಸಿಎಂ ಯಡಿಯೂರಪ್ಪ ವಿರುದ್ಧ, ಅವರ ಕಾರ್ಯವೈಖರಿ ವಿರುದ್ಧ ವಾಗ್ದಾಳಿ ನಡೆಸೋದನ್ನ ಹೆಚ್ಚಿಸಿದ್ರು. ಇದರ ಬೆನ್ನಲ್ಲೇ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳಿ ಬಸನಗೌಡ ಪಾಟೀಲ್ರನ್ನ BJP ಇಂದಲೇ ಉಚ್ಚಾಟನೆ ಮಾಡಲಾಯಿತು. 2010 JDS ಗೆ Yatnal ಜಂಪ್, JDS ನಲ್ಲಿ ಸೋಲು, BJP ಗೆ ವಾಪಸ್. BJP ಯಿಂದ ಉಚ್ಚಾಟನೆಯಾದ Yatnal 2010ರಲ್ಲಿ ದೇವೇಗೌಡರ ಸಮ್ಮುಖದಲ್ಲಿ JDS ಸೇರಿದ್ರು. JDS ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯೂ ಆದ್ರು. 2013ರ ವಿಧಾನಸಭೆ ಚುನಾವಣೆಗೆ Bijapur ನಗರದಲ್ಲಿ BJP ಯ ಅಪ್ಪ ಸಾಹೇಬ್ ಪಟ್ಟಣಶೆಟ್ಟಿ ವಿರುದ್ಧವೇ ತೊಡೆ ತಟ್ಟಿದ್ರು. ಪಟ್ಟಣಶೆಟ್ಟಿಗಿಂತ ಹೆಚ್ಚು ಓಟೇನೋ ಬಂತು, ಆದ್ರೆ ಚುನಾವಣೆಯಲ್ಲಿ ಗೆಲ್ಲಕ್ಕಾಗ್ಲಿಲ್ಲ. ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಎನ್ನುವಂತೆ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ರು. ನಂತರ JDS ರಾಜ್ಯಾಧ್ಯಕ್ಷ ಸ್ಥಾನದ ನಿರೀಕ್ಷೆಯಲ್ಲಿದ್ದ Yatnal ಗೆ ನಿರಾಸೆಯಾಯ್ತು. ಎ ಕೃಷ್ಣಪ್ಪಗೆ ಆ ಸ್ಥಾನ ಸಿಕ್ತು. ಇದರ ಬೆನ್ನಲ್ಲೇ 2013ರ ಕೊನೆಯಲ್ಲಿ JDS ಗೆ ಗುಡ್ ಬೈ ಹೇಳಿ BJP ಗೆ ವಾಪಸ್ಸಾದ್ರು. ಮೋದಿ ಪ್ರಮಾಣ ವಚನ, Yatnal ಅರೆಸ್ಟ್. 2014ರಲ್ಲಿ ಪ್ರಧಾನಿಯಾಗಿ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕರಿಸಿದ ದಿನ Yatnal Vijayapura ದಲ್ಲಿ ರ್ಯಾಲಿ ನಡೆಸಿದ್ರು. ಆ ರ್ಯಾಲಿ ಹಿಂದೂ ಮುಸ್ಲಿಂ ಗಲಾಟೆಯಾಗಿ ಬದಲಾಗಿತ್ತು. ಈ ಹಿನ್ನೆಲೆ ಹಿಂಸೆಗೆ ಪ್ರಚೋದನೆ ನೀಡಿದ ಆರೋಪದಲ್ಲಿ Yatnal ರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. 2015 BJP ಯಿಂದ ಮತ್ತೆ ಉಚ್ಚಾಟನೆ. ಅದು 2015ರ ವಿಧಾನ ಪರಿಷತ್ ಚುನಾವಣೆ ಟೈಮ್. ಆಗ BJP ಅಭ್ಯರ್ಥಿ ವಿರುದ್ಧವೇ ಬಸನಗೌಡ Yatnal ಸ್ಪರ್ಧಿಸಿದ್ರು. ಕಣದಿಂದ ಹಿಂದೆ ಸರಿಯುವಂತೆ BJP ನಾಯಕರು ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಇದರ ಬೆನ್ನಲ್ಲೇ Yatnal ರನ್ನ 6 ವರ್ಷದ ಅವಧಿಗೆ BJP ಯಿಂದ ಉಚ್ಚಾಟನೆ ಮಾಡಲಾಯಿತು. ಆದ್ರೆ ಆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಪಕ್ಷೇತರರಾಗಿ ಗೆದ್ದಿದ್ದ Yatnal ಎಂಎಲ್ಸಿ ಆದ್ರು. 2018ರಲ್ಲಿ BJP ಗೆ ಮತ್ತೆ ವಾಪಸ್. 2018ರ ವಿಧಾನಸಭೆ ಚುನಾವಣೆಗೂ ಮುನ್ನ Yatnal ರನ್ನ ಮತ್ತೊಮ್ಮೆ BJP ಗೆ ವಾಪಸ್ ಕರೆತರಲಾಯಿತು. Vijayapura ನಗರದಿಂದ ಎಲೆಕ್ಷನ್ ಗೆದ್ದ Yatnal ಎರಡನೇ ಸಲ ವಿಧಾನಸಭೆ ಪ್ರವೇಶಿಸಿದ್ರು. 2019ರಲ್ಲಿ ಯಡಿಯೂರಪ್ಪ ಸಿಎಂ ಆದ್ಮೇಲೆ ಅವರ ವಿರುದ್ಧ ವಾಗ್ದಾಳಿ ಮುಂದುವರೆಯಿತು. ಯಡಿಯೂರಪ್ಪರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಿ ಬೇರೆಯವರನ್ನ ಕೂರಿಸಿ ಅಂತ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಟ್ರು. ಕೊನೆಗೆ ಅದೇ ತರ ಆಯ್ತು ಕೂಡ. ನಂತರ 2023ರಲ್ಲಿ ಮತ್ತೊಮ್ಮೆ ಗೆದ್ದು ಹಿಂದುತ್ವ ಮತ್ತು ಗೋಮಾತೆ ಹೆಸರಲ್ಲಿ ಶಾಸಕರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. Yatnal ಕುಟುಂಬ ಹೇಗಿದೆ? ಆಸ್ತಿ ಎಷ್ಟು? ಫ್ರೆಂಡ್ಸ್, Basangouda Patil Yatnal ಶೈಲಜಾ ಎಂಬುವವರನ್ನ ಮದುವೆಯಾಗಿದ್ದಾರೆ. ಇವರಿಗೆ ರಾಮನಗೌಡ ಮತ್ತು ಆದರ್ಶ ಎಂಬ ಗಂಡು ಮಕ್ಕಳಿದ್ದಾರೆ. ಇವರ ಕುಟುಂಬದ ಒಟ್ಟು ಆಸ್ತಿ 26 ಕೋಟಿ ಅಂತ 2023ರಲ್ಲಿ ಘೋಷಿಸಿಕೊಂಡಿದ್ದಾರೆ. ರಾಜಕಾರಣವನ್ನ ಹೊರತುಪಡಿಸಿದ್ರೆ ಇವರು ಗೋಶಾಲೆಯೊಂದನ್ನ ನಡೆಸುತ್ತಿದ್ದಾರೆ. ಸೊ ಫ್ರೆಂಡ್ಸ್, ಇದಿಷ್ಟು Basangouda Patil Yatnal ಇಲ್ಲಿಯವರೆಗೆ ಬೆಳೆದು ಬಂದಿದ್ದು ಹೇಗೆ, ಇವರ ಜೀವನದ ಹಾದಿ ಹೇಗಿದೆ, ಯಡಿಯೂರಪ್ಪ ಕಂಡ್ರೆ ಇವರಿಗ್ಯಾಕೆ ಕೋಪ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇವರೇನಾದ್ರೂ ಅಡ್ಜಸ್ಟ್ಮೆಂಟ್ ರಾಜಕಾರಣಿಯಾಗಿದ್ರೆ 2011ರಲ್ಲಿ ಸದಾನಂದ ಗೌಡರ ಬದಲು ಸಿಎಂ ಆಗ್ತಿದ್ರು ಅಂತ ಕೆಲವರು ಮಾತನಾಡಿಕೊಳ್ತಾರೆ. ಇಂಥ Yatnal ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.